ಆ, ಅಮೃತ ಗಣಪತಿ ದೇವಸ್ಥಾನ ಬಿಡ್ತು. ಎಂಟ್ರಿ ಎಂಟ್ರಿ ಎಂಟ್ರಿನಲ್ಲಿ ಅವನು ಈಗ ತಡಿ, ಈಗ ಇಲ್ಲೇ ಬಂದ್ರೆ ಮೇಲ್ ಬರ್ಬೇಕು, ಇಲ್ಲ ತಳಿಗೆ ಬರ್ಬೇಕು? ಆ, ಮೇಲೆ ಫ್ಲೈಓವರ್ ಮೇಲೆ ಆ, ಬರ್ತಾ ಇದೆ ಈಗ, ಫ್ಲೈಓವರ್ ಮೇಲೆ ಬರ್ತಾ ಇದೆ. ಟವರ್ ಇದೆಯಲ್ಲ ಬಿ ಎಸ್ ಎನ್ ಎಲ್ದು. ಹಾ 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 ಕರೆಕ್ಟ್ ಆಗಿ ಅಂಡರ್ ಪಾಸ್ ಫ್ಲೈಓವರ್ ಅಲ್ಲಿ ಸೆಂಟ್ರಲ್ ಅಂಡರ್ ಪಾಸ್ ಹೋಯ್ತಲ್ಲ, ಟ- ಇದು ಇದು ಬೆಳಗುಳ ಕಡೆಗೆ ಆ ಬ್ರಿಡ್ಜ್ ಬಿಡ್ತು ಮೇಲೆ. ಹಾ, B nine eight two zero. ಹಾ, ಅದೇ. ಹಾ ಹಾ ಸರ್, ಅದೇ. ಹಾ ಹಾ ಆಯ್ತು ಆಯ್ತು, ಓಕೆ ಓಕೆ, ಧನ್ಯವಾದ, ಆಯ್ತು. ಪಟ್ ನೋಡಿ.
ಹೈ.
ಹ್ಮ್ ಒಂಬತ್ತು ಇರಂಗೈತೆ.
ಎಂಟು ಸರ್, ಕೆಳಗೆ ಸರ್, ಮತ್ತೆ ತುಂಬ ಕಾಲ.